ಯೋ ಬೊಮ್ಮರಬೆಟ್ಟು ಯುವ ಬಾಂಧವರು ಜವಣೆರ್ ಒಟ್ಟಾದ್ ಒಂಜಿ ಎರು ಕಟ್ಟುದಿನ ಎಂಕಲ್ ಹಿಸ್ಟ್ರಿ ಫಸ್ಟ್ ಇಪ್ಪುನು. ಅಂಚೆನೆ ಬೊಮ್ಮರ ಈ ಟೀಮ್ ಚಾಂಪಿಯನ್, ಒಂಜಿ ವರ್ಷದ ಚಾಂಪಿಯನ್ ಏರಾಪಿರ್ ಅಕಲೆಗ್ ಒಂಜಿ ಸ್ನೇಹ ಸಮ್ಮಿಲನ ಮಲ್ತದ ಎಂಕಲ್ ಹಿರಿಯಡ್ಕಡ್ ಬಾರಿ ಮಲ್ಲ ಒಂಜಿ ಫಂಕ್ಷನ್ ಮಲ್ತಿ. ಎಂಕುಲು ಕೆಲವು ಮೆಡಲ್ ಹಾಕಿ ಸಾಧಾರಣ ಎರಡು ಸಾವಿರದ ಎಂಟುಡು ಬಕ್ಕನದಾನೆ ಎಂಕುಲು ಕಂಬಳ ಕೂಟೋಡು ಅಂತ ಕೈದು ಮಲ್ತ. ಬಳಂತೂರು ಬಾಬು ಶೆಟ್ರಿಗೆ ಕಣಪಲಾಯಿಗ್ ರಡ್ಡ್ ಎರ್ಲು ಕೊರ್ತ. ಅವು ಎರ್ಲು ಮೂಜಿ ನಾಲ್ ವರ್ಷ ಪೂರಾ ನಿಶಾನಿಗ್ಲ ನೀರ್ ಪಾಡಬಹುದು. ಪಂಡ ಎಂಕುಲೊಂಜಿ ಅಟ್ ಎ ಟೈಮು ಬೊಮ್ಮರಬೆಟ್ಟು ಯುವ ಬಾಂಧವರು ಒಟ್ಟಾವಡು ಪಂದಾಂಡ ಒಂಜಿ ಮೆಸೇಜ್ ಪಂಡೆ ಅವನು ಎಂಕಲ್ನ ಎರ್ಲೆನ ಕಿದೆಟ್ ಒಂಜಿ ಸಾಧಾರಣ ಇರುವತ್ತೈದು ಜನ ಹೊರಾನೆ ಒಟ್ಟಾಪ. ಎಂಕಲ್ನ ದುಂಬು ದುಂಬುದ ಎರ್ಲು ಇಪ್ಪುನಗ ಎಂಕಲಿಗ್ ಎಡ್ಡೆ ಮೆಡಲ್ ಆತಿನ ಪಂಡ ಮಾಣಿ ಶಶಿನಂದ ಶೆಟ್ರು ಪಂಡ್ದು ಆರು ಬಾ ಎಂಕಲ್ನ ನಾ ಬಲ್ಲದ ಎಲ್ಲೆ ಇಟ್ಟು ಸಾಧಾರಣ ಒಂಜಿ ವರ್ಷನೇ ಪದಿಮೂಜಿ ಮೆಡಲ್ ಮಲ್ತು ಕೊಡ್ತಾರೆ ಎಂಕಲ್.
Voice of Puttur ಒಂದಿಪ್ಪುನ ಮಾತಾ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಇನಿ ಗುರುಪುರದ ಮುಳೂರು ಅಡ್ಡೂರು ಜೋಡ್ಕರೆ ಕಂಬಳ ಕೂಟಡುಲ್ಲ. ನಮ್ಮ ಐತಿ ಕಂಬಳ ಕೂಟಡು ಆ ಬೊಮ್ಮರಬೆಟ್ಟು ಯುವ ಬಾಂಧವರ ತಂಡದೊಟ್ಟುಗುಲ್ಲ. ಆ ತಂಡದ ಬಗ್ಗೆ ಒಂಜಿ ಪರಿಚಯ ಮಲ್ತೊಂದು ಬರ್ಕ. ಸರ್ ನಮಸ್ತೆ.
ನಮಸ್ತೆ.
ಎಂಚೊಲ್ಲ?
ಹಾ, ತೊಂದ್ರೆ ಎನ್ನ ಆನಂದ್ ಶೆಟ್ಟಿ ಪಂಡ್ದು.
ಇರ್ನ ಪುದರ್ ಸರ್? ಹಾ, ಏತ್ ವರ್ಷದ ಈ ಯುವ ಬಾಂಧವರ ತಂಡ ಒಂಜಿ ಕಂಬಳ ಕೂಟಡು?
ಒಂದು ಸಾಧಾರಣ ಎರಡು ಸಾವಿರದ ಒಂಬೈನೂರ ಎಂ ತೊಂಬತ್ತೆಂಟುಡು ಸ್ಟಾರ್ಟ್ ಮಲ್ದ ಕಿನ್ಯ ಮಟ್ಟಡ್ ಒಂಜಿ ಪತ್ತು ಬ- ಪತ್ತು ಇರುವತ್ತೈದು ಜವಣೆರ್ ಒಟ್ಟಾದ್.
ಹಾ.
ಐಕ್ ಮೈನ್ ಅದು ಒಂಜಿ ನಾಲ್ ಐದು ಜನ ಸ್ಪಾನ್ಸರ್ನಗ್ಲು ಉಲ್ಲೆರ್.
ಹಾ.
ಅಗುಲೆ ಪೂರ ಎಂಕಲ್ನ ಪೂರ ಆ, ಎಡ್ಡೆ ಪಡಿಕೆ ಪೂರ ತೂಪಿನಗ್ಲು ಅಗುಲೆ.
ಬೆಂಬಲ.
ಬೆಂಬಲ ಪೂರ ಅಗುಲೆ ಕೊರ್ಪಿನೆ. ಎಂಕಲ್ನ ಊರುಡು ಒಂಜಿ ಯೂನಿಟ್ ಒಂಜಿ ಎಂಕಲ್ನ ಯುವಕರ್ನ ಒಂಜಿ ಒಕ್ಕೂಟ ಉಂಡು.
ಹ್ಮ್.
ಅವು ಬೊಕ್ಕ ಸ್ಟಾರ್ಟ್ ಮಲ್ತ್ ಅಂಚನೆ ಒಂಜಿ ರಡ್ಡ್ ವರ್ಷ ಪೋನಾಗ ಎಂಕುಲು ಜೋಡು ಕರೆಕ್ ಮತ್ತೆ ಬರ್ರೆ ಶುರು ಮಲ್ತ. ಅಂಚನೆ ಶುರು ಮಲ್ತದು ಫಸ್ಟ್ ಕಂಬಳದ ಹಿಸ್ಟ್ರಿಡ್ ಯೋ ಬೊಮ್ಮರಬೆಟ್ಟು ಯುವ ಬಾಂಧವರು ಜವಣೆರ್ ಒಟ್ಟಾದ್ ಒಂಜಿ ಎರು ಕಟ್ಟುದಿನ ಎಂಕಲ್ ಹಿಸ್ಟ್ರಿ ಫಸ್ಟ್ ಇಪ್ಪುನು. ಅಂಚೆನೆ ಬೊಮ್ಮರ ಈ ಟೀಮ್ ಚಾಂಪಿಯನ್, ಒಂಜಿ ವರ್ಷದ ಚಾಂಪಿಯನ್ ಏರಾಪಿರ್ ಅಕಲೆಗ್ ಒಂಜಿ ಆ, ಸ್ನೇಹ ಸಮ್ಮಿಲನ ಮಲ್ತದ ಎಂಕಲ್ ಹಿರಿಯಡ್ಕಡ್ ಬಾರಿ ಮಲ್ಲ ಒಂಜಿ ಫಂಕ್ಷನ್ ಮಲ್ತಿತ್ತ.
ಹ್ಮ್. ಹ್ಮ್.
ಸಾಧಾರಣ ಒಂಜಿ ಐನಾಜಿ ಸಾವಿರ ಜನ ಒಟ್ಟಾತಿರದಾಗ.
ಹಾ.
ಅದಾಗ ಊರು ಪೂರ ಒಟ್ಟಾಗಿತ್ತು ಬೈತು ಎಂಕಲೆ ಪೂರ ಸಪೋರ್ಟ್ ಮಲ್ತಿತ್ತೀರ್. ಅದಾಗ ಕುಕ್ಕುಂದೂರು ಆ, ಶಂಕರಬೆಟ್ಟು ಶಂಕರ ಮಡಿವಾಳ ಆರ್ನ ನಾವೇರ್ದ ಎಲ್ಲೇ ಇರ್ಲಿತ್ತ.
ಹಾ.
ಬೊಕ್ಕ ಕಕ್ಕೆಪದವು ಪೆರಂಗಾಲು ಬಾಗು ಬಾಬು ವೆಂಕಪ್ಪ ತನ್ಯಗೌಡ ಅವು ಆರ್ನ ಇರ್ಲು ನಾವೆರಡು ಮತ್ತು ಮೆಡಲ್ ಮಲ್ತಿತ್ತ.
ಹಾ.
ಮತ್ತು ಬೊಳಂತೂರು ಆ, ಗಂಗಾಧರ್ ರೈಕಲ್ನ ಸೀನಿಯರ್ ಇರ್ಲು, ಬೊ- ಬೊಳಂತೂರು ಬಾಬು ಶೆಟ್ಟರ್ನ ಆ, ಕನಪಲ ಇದಿರ್ಲು ಪೂರ ಚಾಂಪಿಯನ್ ಆಗಲಿ ಪೂರ ಜನಕ್ಲ ಲೆತ್ತದ ಆ ಸಮ್ಮೇಳನ ಒಂಜಿ ಸನ್ಮಾನ ಮಲ್ಪ. ಬಾರ್ಕೂರು ಶಾಂತಾರಾಮ್ ಶೆಟ್ಟರು ನಾವ ಬಲ್ಲದ ಎಲ್ಲೆ ಇಟ್ಟು ಚಾಂಪಿಯನ್ ಆ ಸಲ. ಅಂಚನೆ ಎಂಕಲ್ನ ಎಂಕಲ್ನ ಇರ್ಬೇಕಲ್ಲ ಚಾಂಪಿಯನ್ಗೆ ಒಂತೆ ಪಾಯಿಂಟ್ ತತ್ತು ಬೋದಿತ್ತಿನ ಆ ಸಲ. ಅದಾಗ ಎಂಕಲಿಗೆ ಕೆಲವು ಮೆಡಲ ಪದಿಮೂಜಿ ಮೆಡಲ್ ಆದಿತ್ತು ಆ ವರ್ಷ.
ಒಂದು ಎರಡ್ ಸಾವಿರದ ಮೂರು
ಎರಡು ಸಾವಿರದ ಮೂರು ನಾಲ್ಕು ಮೂರು ನಾಲ್ಕು ಎರಡು ಸಾವಿರದ ಮೂರು ನಾಲ್ಕು ಅವು ಎಂಕಲ್ನ ಹಿಸ್ಟ್ರಿ ಡೇ ಒಂಜಿ ಸುವರ್ಣಾಕ್ಷರ ಬರದೀಪ್ನ ಒಂಜಿ ಸಭೆ. ಐಕ್ ಬೊಕ್ಕ ಬತ್ತಿನಾಗಲಿ ಪೂರ ಸಾಧಾರಣ ಇಡೀ ನಮ್ಮ ಕಂಬಳ ಕೂಟದ ಮಾತೆ ಯಜಮಾನ್ರನಕಲು ಬೊಕ್ಕ ಎರ್ಲೆನೊಟ್ಟು ಬೇಲೆ ಅಲ್ಪನಕಲು ಮಾತ ಜನ ಬತ್ತದು ಆ ಸಭೆಟ್ ಪಾಲ್ ಪಡೆದಿರು.
ಸ್ನೇಹಕೂಟಡ್.
ಅದು ಅಕಲೆ ಪೂರ ಉಣಸ್ತ ವ್ಯವಸ್ಥೆ ಪೂರ ಮಲ್ತದ. ಬೊಕ್ಕ ಒಂಜಿ ನಾಟಕ ಒಂಜಿ ಊರ್ದಕ್ಲೆ ಒಂಜಿ ನಾಟಕ ತೂವರೆ ಮತ್ತು ಮಲ್ದೆರ್. I ನಿಜವಾದಂಡ ಎಂಕಲ್ನ ಯುವ ಬಾಂಧವರ್ನ ಐತ ಕೀರ್ತಿ ಎಂಕಲ್ನ ನಟರಾಜ ಹೆಗಡೆ ಬೊಕ್ಕ ಅರುಣಾಚಲ್ ಶೆಟ್ಟಿ ಇಂದ ಮೇಯ್ನ್ ಆದಿತ್ತೆರ್. ಅದು ಅವು ಅಗಲಿಗೆ ಆಯ್ತ ಕೀರ್ತಿ. ಆಂಡಲ ಎಂಕಲ್ನ ಅಗುಲು ಅಂಚಿನ ಎಡ್ಡೆ ರೀತಿ ತೂವೊಂದಿತ್ತೆರ್. ಇಡೀ ಬೊಮ್ಮರಬೆಟ್ಟು ಯುವ ಬಾಂಧವರು ಸಾಧಾರಣ ಒಂಜಿ ನಲ್ಪ ಜನ ಇತ್ತು. ನಲ್ಪ ಜನ ಇತ್ತೆ ಕೆಲವು ಉಲ್ಲೇರ್ತಲೆ ಮೂಲೆ ನೆಟ್ ಅದಗದ ಮಂಡೆಲ್ ಒಂಜಿ ಅಂತೆ ಇಪ್ಪುನು ಬೊಕ್ಕ ಐತೆ ಯಂಗಸ್ಟ್ ಜನ ಅಂದ್.
ಇತ್ತೆ ಪೂರ ಪೊಸ
ಅವೆಡ್ ಬೊಕ್ಕ ಅಂಚನೆ ದುಂಬಾದ್ ಸಾಧಾರಣ ಎಂಕುಲು ಕೆಲವು ಮೆಡಲ್ ಹಾಕಿಯ. ಸಾಧಾರಣ ಎರಡು ಸಾವಿರದ ಎಂಟು ಬೊಕ್ಕ ದಾನೆ ಎಂಕುಲು ಕಂಬಳ ಕೂಟೋಡು ಅಂತ ಕೈದು ಮಲ್ತ. ಎಂಕಲ್ನ ಎರ್ಲು ಪೂರ ಸೀನಿಯರ್ ಆಯ ಸೀನಿಯರ್ ಆನಡು ಎಂಕುಲು ಇದ ಮುಟ್ಲ ಎಂಕಲ್ನ ಎರ್ಲು ಸಾಧಾರಣ ಎಡ್ಮ ಒಂಬ ಜೊತೆ ಎರ್ಲುತ್ತ. ಅಂಡ ಒಂಜಿ ಎರ್ಲೆನ್ನ ಎಂಕುಲು ಎರೆಗ್ಲ ಮಾರ್ದು ಜೈದ ಮುಟ ಗಿಡಪುನಗುಲು ಎಂಕಲ್ನ ಕಿದೆಟೆ ಇತ್ತ ಎಂಕಲ್ನ ಗಿಡಕ್ಕೆ ಆತಂತೆ ಏರ್ಲ ಗಿಡಪುನಗುಲು ಇತ್ತಂಡ ಅಗಲಿಗೆ ಕೊರ್ತ.
ನಿಕಲ್ನ ಕಿದೆಟೆ
ಬೊಳಂತೂರು ಬಾಬು ಶೆಟ್ರಿಗೆ ಕಣಪಲಾಯಿಗ್ ರಡ್ಡ್ ಎರ್ಲು ಕೊರ್ತ. ಅವು ಎರ್ಲು ಮೂಜಿ ನಾಲ್ ವರ್ಷ ಪೂರಾ ನಿಶಾನಿಲ್ಲ ನೀರು ಪಡ ಪಡ್ದಿರ ಬೊಳಂತೂರು ಬಾಬು ಶೆಟ್ರು ಕಣಪಲಾಯ್.
ಓ ಪುದರು ಆತ ಎರುತ್ತ ಪುದರ್ ರಾಜಲ ಕಾಟಿ.
ಆದಾಗ ರಾಜೆಲ್ಲ ಕಾಟಿಲ್ಲ ರಾಜೆಲ್ಲ ಕಾಟಿಲ್ಲ ಕಾಟಿನವರ ಅಡ್ಡ ಫಲ ಇದ್ದಾಗಲು ಪತ್ತೊಂಬತ್ತು ಇತ್ತೀರು. ಅವೇನು ಬಕ್ಕ ಅಗಲಿಗೆ ಅಗುಲು ಬಾಬು ಶೆಟ್ರನಗಲು ಗೆತ್ತೊಂಡೇರು. ಅವಡಕ ಎಂಕಲ್ನೇ ರಡ್ಡಿ ಇರ್ಲು ಒಂಜಿ ನಾಲ್ ವರ್ಷ ಬೊಳಂತೂರು ಬಾಬು ಶೆಟ್ಟನ ಪುದರ್ಡ್ ಮೆಡಲ್ ಮಲ್ದಿರಗಲು. ಆಡ ಕಂಬಳೋಡು ಎಂಕಲ್ನ ಒಟ್ಟಿಗೆ ಆಗಲ್ಲ ಬತ್ತದ ಸೇರೊಂದಿತ್ತೀರಿ, ಎಂಕಲೆಲ್ಲ ಹೆಲ್ಪ್ ಮಲ್ತೊಂದಿತ್ತೀರಿ. ಅಂಚಿನ ಆಂಡ್ ಎಂಕಲ್ನ ಎರ್ಲು ಸೀನಿಯರ್ ಆಯ ಸೀನಿಯರ್ ಆಂಡೊಕ ಎಂಕಲ್ ಸೀನಿಯರ್ ಗಿಡಾವುಜಿ ಪಂಡದು ಎಂಕಲ್ನ ಸ್ಪಾನ್ಸರ್ನಗಲು ಬೊಡ್ಚಿ ನಂಗೆ ಸೀನಿಯರ್ ಆವಂದು ಬಂಗಾವು ಇಂದು ಬೊಡ್ಚಿ ಒಂದು ಚಂಚೂರು ಒಂದು ಮಲ್ತಾರೆ. ಅಡೇಕೆ ಕಂಬಳ ಉಂತಾಯ. ಅವೆಡಕ್ಕೊಂಜಿ ಪೋಯಿ ವರ್ಷ ಎಂಕುಲು ಮಾತೆರ್ಲ ಕೂಡ ಎಂಕಲಿಗೆ ಎಂಕಲ್ನ ನಟರಾಜ ಹೆಗಡೆ ಅಂಚನೆ ಅರುಣಾಚಲ್ ಶೆಟ್ರು ಅಂಚನೆ ಅಗಲ್ನೊಟ್ಟುಗು ಸಾತ್ ಕೊರ್ರೆ ಎಂಕಲಿಗ್ ಕುಡಲೊಂಜಿ ರಡ್ಡ್ ಜನ ಎಡ್ಡೆಡ್ಡೆ ಸ್ಪಾನ್ಸರ್ ನಗಲು ಸಿಕ್ಕೀರ್.
ಕರಿ ವರ್ಷದ್ದು ಕೂಡ ಕೂಟಡ್ ಬರೋದು
ಕರಿ ವರ್ಷ ಕರಿ ವರ್ಷ ಕೂಡ ಇತ್ತೆ ಅಗಲ್ನ ಮುಖಾಂತರ ಇವರು ಎಚ್ ಎಂ ಟಿ ಬಸ್ಸದ ದನಿಯಲ್ಲಿ ಗಣನಾಥ ಹೆಗಡೆ ಪೊಯ್ಸರಿ ಒಂಜಿ ಐನ್ ಕಂಬಳ ಆರ್ನ ಪುದರ್ಡೆ ಬೊಮ್ಮರಬೆಟ್ಟು ಯೋಬಾಂದರ್ನ ಉಡುಪಿ ಬ್ರಹ್ಮಗಿರಿ ಆರ್ನ ಪುದರ್ಡೆ ಗಿಡಯ. ಅವೆಡ್ ಬೊಕ್ಕ ಎಂಕಲಿಗ್ ಸೋಮಣ್ಣೆ ಮಠ ಆರುಲ್ಲೇರು ಆರ್ಲ ಮಲ್ಲ ಎಂಕಲ್ನ ಎಂಕಲ್ನ ಎರ್ಲೇನ್ ಪೂರ ಇತ್ತೆ ಪೊಸತ್ ಎರ್ಲೇನ್ ಪರ್ಚೇಸ್ ಮಲ್ಪರೆ ಕಾರಣನೇ ಆಗುಲು. ಎಂಕಲ್ ಒಂಜಿ ಕೋಟದ ಒಂಜಿ ಜೊತೆ ಎರ್ಲಿಗೆ ತೊಂಡ ಅವುಲ ಎಡ್ಡೆ ರೇಟ್ ಕೊರ್ದು ಗೆತೊಂದುನು. ಅವಿಕ್ಲು ಗೆತನ ಸಲನೇ ಪುತ್ತೂರುಡು ಫಸ್ಟ್ ಮೆಡಲ್ ಆದಿತ್ತು ಹಾ ಈ ಸರ್ತಿ.
ಈ ಸತಿ
ಬೊಕ್ಕ ಜಪ್ಪುನ ಮಗರುಡು ಸೆಕೆಂಡ್ ಮೆಡಲ್ ಆತನ. ಅವೆಡ್ ಬೊಕ್ಕ ಎಂಕಲ್ನ ದುರಾದೃಷ್ಟದಾನೆ ಬುಡುಪುನಾಡ ಹೆಚ್ಚು ಕಡಿಮೆ ಅದು ಬೊಕ್ಕ ಪಾರ್ನಗಲಿಗೆ ಎಲ್ಲ ತಾಗದು ತಾಂಟದು ಬುರ್ದು ಒಂಜಿ ಎರಡು ಮೂಜಿ ಮೆಡ್ಲ್ ಎಂಕಲ್ನ ಕೈಟೆ ಪೋಂಡು. ಅಂಡ ಇತ್ತೆ ಇನಿತ್ತ ಎಡ್ಡೆ ಟೈಮಿಂಗ್ ಉಲ್ಲ. ಇತ್ತ ಎಂಕಲ್ನ ಸ್ಪಾನ್ಸರ್ನಾಗಲ್ಲ ಇನಿ ಏರ್ಲ ಬರುವೇರು ಅಗಲೆಲ್ಲ ಬಾರಿ ಖುಷಿ ಆತಂತ ಟೈಮಿಂಗ್ ಲಾಯ್ಕೊಂಡು. ಅಂಚನೆ ಬೊಕ್ಕ ಎಂಕಲ್ನ ಕೂಟದ ಒಂಜಿ ವೈಶಿಷ್ಟ್ಯ ಉಂಡ ಎಂಕುಲೊಂಜಿ ಎಟ್ ಎ ಟೈಮು ಬೊಮ್ಮರಬೆಟ್ಟು ಯೋಬ ಅಂದೇರು ಒಟ್ಟಾವಡು ಪಂದಾಂಡ ಒಂಜಿ ಮೆಸೇಜ್ ಪಂಡೆ ಅವನು. ಎಂಕಲ್ನ ಎರ್ಲೆನ ಕಿದೇಟ್ ಒಂಜಿ ಸಾಧಾರಣ ಇರುವತ್ತೈದು ಜನ ಹೊರಾನೆ ಒಟ್ಟಾಪ.
ಒಟ್ಟಾಪೆ
ಬೊಕ್ಕ ಬೊಕ್ಕ ಅಂಚನೆ ಏನ ದಾಳ ಎಂಕಲ್ನ ಈತ್ ಯುವ ಬಾಂಧವರು ಉಲ್ಲೆರ್ ಅಕಲೆಗ್ ದಾಲ ಒಂಜಿ ಜೀವನಾಡು ಸಂಸಾರ ದಾಲ ಚಿಕ್ಕ ಪುಟ್ಟದ ಒಂಜಿ ಸಮಸ್ಯೆಲ್ ಬತ್ತುಂಡ ಅದನ್ನ ಏನತ್ತಲ್ಲ ಅವಶ್ಯಕತೆ ಇತ್ತುಂಡ ಐಕ್ ಪೂರ ಹೆಲ್ಪ್ ಮಲ್ಪನಗುಲು ಉಲ್ಲೇರು. ಅಟ್ ಅಂಚನೆ ಎಂಕಲ್ನ ಒಂಜಿ ಹುಡುಗ ಒಂಚೂರು ಆರೋಗ್ಯ ಒಂಚೂರು ಪ್ರಾಬ್ಲಮ್ ಉಂಡು. ಆಯೆ ನಿಜವಾದಂಡ ಆಯಗ್ ಬಾರಿ ಕಷ್ಟ ಆಂಡ್. ಆಯೆ ಆಯನ ಎಂಕಲು ಪೂರ ಒಟ್ಟಾದ್ ಎಡ್ಡೆ ರೀತಿ ತೂವೊಂಡ ಆಯೆ ಇತ್ತೆ ಇನಿಕ್ ಕಂಬಳ ಬರಂದುಳ್ಳೆ ಎಂಕಲ್ ನಟ್ಟು ಎಂಕಲ್ ನಟ್ಟು ಗೆನ್ನೆ ಎಂಕಲ್ನ ಅಂತಲೇ ಮ ಆರ್ನ ಒಂಜಿ ಸೈಡೇ ಪೋದಿತ್ತನ್ ಆರ್ ಆಪುಜಿರ್ ಆರ್ ನಡಪರ ಆಪುಜಿ ಪಂಟ್ ನಡಬತ್ತಿನ ಆಂಡ ಆರ್ ಅಡ್ ಎಂಕಲ್ನ ಮಾತರ್ನ ಒಂಜಿ ಆಶೀರ್ವಾದಡು ಮಾತರ್ನ ಹೆಲ್ಪುಡು ಇನಿಕ್ ಎಂಕಲ್ ನಟ್ಟು
ನಿಗಲ್ ನೊಟ್ಟು ಕಂಬಳಡು ಏರವು ಇರ್ನ ಒಂಜಿ ಇರ್ನ ಒಂಜಿ ತಂಡದ ಮಾತಾ ಒಟ್ಟಿಗೆ ಸೇರಿ ಬಾರಿ.
ಏರ್ಲೆಗ್ ನೀರ್ ಪತ್ತೊಂದುಲ್ಲೇರು. ಅಂಡ ಎಂಕಲ್ ಪನ್ಪುಜ ಈರ್ ನೀರ್ ಪತ್ತೊಂದು ಬೊಡ್ಚಿ ಕುಲ್ಲೆ ರೆಸ್ಟ್ ಮಲ್ಪುಲೆ ಎಂಕಲ್ ನಟ್ಟು ಬತ್ತರಡ ಯಾವಣ್ ಪನ್ಪ. ಅಂಚೆ ಎಂಕಲ್ನ ಕೂಟ ಇಡೀ ಎಂಕಲ್ನ ಊರುಗು ಎಂಕಲ್ನ ಗ್ರಾಮಗ್ ಒಂಜಿ ಮಾದರಿ. ಎಂಕಲೆನ್ ಮಾತೆರ್ಲ ಎಂಕಲೆ ಅದು ಎಂಕಲ್ನ ಮಿತ್ತು ಬೇತೆ ಉಂದುಲ ಇಪ್ಪು ಆ ಪ್ರಶ್ನೆ ಅತ್ತ. ಆಂಡ ಎಂಕಲ್ ಮಾತಾರ್ ಓವರಾಲ್ ತೂಂಡ ಎಂಕಲೆ ಮಾತ ಊರುಡು ಸಪೋರ್ಟ್ ಉಂಡು. ಆಯ್ತು ಸರ್, ಎಂಕಲ್ ದಾಲ ಹೆಚ್ಚು ಕಡಿಮೆ ಅಂಡ್ಲ ಓ ನಿಕಲ್ನ ಉಂದಾಂಡ ಏನಾಂಡ ಕೇನೊಂದಿಪ್ಪುನಗುಲು ಮಸ್ತ್ ಜನ ಉಲ್ಲೇರು. ಆಯ್ತು ಸರ್, ಎಂಕಲ್ನ ಮೈನ್ ಇಂದು ನನ್ನ ನಡಪೊಡು ಅಡ್ಡ ಎಂಕಲ್ನ ಮೈನ್ ಕಾರಣ ಎಂಕಲ್ನ ದುಂಬು ದುಂಬುದ ಇರ್ಲಿಪ್ಪುನಾಗ ಎಂಕಲಿಗೆ ಎಡ್ಡೆ ಮೆಡಲ್ ಆತಿನ ಬಂಡ ಮಾಣಿ ಶಶಿನಂದ ಶೆಟ್ರು ಬಂಡದು ಆರು ಬಾ ಎಂಕಲ್ನ ನಾ ಬಲ್ಲದ ಎಲ್ಲೆ ಇಟ್ಟು ಸಾಧಾರಣ ಒಂಜಿ ವರ್ಷನೇ ಪದಿಮೂಜಿ ಮೆಡಲ್ ಮಲ್ತು ಕೊಡ್ತಾರೆ ಎಂಕಲ್. ಅಂಚೆ ಇತ್ತೆ ಎಂಕಲೆಗ್ ಸುಧೀರ್ ಸುಧೀರ್ ನಾರ್ ಗಿಡ ಬೇರೆ ಅವಿಡ್ ಹತ್ತೂರು ಕೊಡಂಗ ಅವಿಡ್ ಬಕ್ಕ ಇತ್ತ ಉಜಿರೆದ ಸ್ಪಂದನ್ ಶೆಟ್ಟಿಂದುಲ್ಲೇರು ಬಿ ಎರ್ಲೆನ್ ಗಿಡ ಒಂದಿಲ್ಲೇರು. ಇನಿ ಇತ್ತ ಟೈಮ್ ತುಂಡ ಎಂಕಲ್ನ ಎರ್ಲೆನೆ ಟಾಪ್ ಟೈಮ್ ತೋಜುಂಡು ಇದ ಮುಟ. ನನ್ನ ಸಾಲುಗಂಡ ಇಂಚಿನ ಪಂಡ್ರೆ ಅಪ್ಪುಜಿ ಅವು ಅದೃಷ್ಟ ಇತ್ತಿಲಕ್ಕ. ಹಾಂ ಬೊಕ್ಕ ದುಂಬು ಒಂಜಿ ಎಂಕಲ ಬಿ ಎರ್ಲೆನ ದುಂಬುದ ಎರ್ಲೆನ ಹರಿಯಪ್ಪ ಹರಿಯಪ್ಪ ಪೂಜಾರಿ ಆರು ದು ಅವೇಡ್ ದುಂಬಾರು ಕಮಲಾ ಜಯರಾಮಪ್ಪ ಆಗಲ್ನ ಎರ್ಲೇನ್ ಗಿಡ ಬಿತ್ತಿನಾರು. ಆರು ಇನಿಕ್ ಇನಿಕ್ಲ ಎಂಕಲ್ ನೊಟ್ಟು ಬರೊಂದಿಪ್ಪೀರು ಕಂಬಳ ಅಂಡ ಅದು ಬರೊಂದಿಪ್ಪೀರು. ಶಶಿನಂದ ಶೆಟ್ಟರ್ಲೆ ಇತ್ತ ಇತ್ತೆಲ್ಲ ಬತ್ತದ ಹೊರ ಎಂಕಲ್ ಹೆಲ್ಪ್ ಮಲ್ತ್ ಪೋಪೆರ್ ದಾಲ. ಅಂಚನೆ ಎಂಕಲ್ನ ಈ ಕೂಟ ಇಂಚನೆ ಎಡ್ಡೆ ರೀತಿಡ್ ಪೋಡು ಎಡ್ಡೆ ರೀತಿಡ್ ಎಂಕಲ್ನ ಒಕ್ಕಟ್ಟು ಒರಿಯೋಡು ಎಂಕಲ್ನ ಈ ಸ್ಪಾನ್ಸರ್ನಗ್ಲು ಎಂಕಲ್ ಈತ್ ಹೆಲ್ಪ್ ಮಲ್ಪೆರ್ ಅಗಲ್ನ ಒಂಜಿ ಪುದರ್ಗ ನೋಡು ಎಂಕುಲು ಇಂದು ಈತ್ ಜವಣೆರ್ ಪೂರ ಒಟ್ಟಾದುಲ್ಲ ಎಂಕಲ್. ಎಂಕಲ್ನ ಇಟ್ಟು ದಾಲ ಭೇದ ಭಾವ ದಾಲ ಇಜ್ಜಿ. ಎಂಕಲ್ನ ಇಟ್ಟು ಊ ಜಾತಿ ಎಂಕಲ್ ಊಲ ಲೆಕ್ಕ ಇಜ್ಜಿ. ಎಂಕಲ್ನ ಜಾತಿ ಊಲ ಎಂಕಲ್ ತೂಪುಜ ಎಂಕಲ್. ಅಂಚನೆ ಈ ಕೂಟನು ಒಂದು ನಿಜವಾದಂಡ ಎಂಕಲ್ನ ಊರುದಗಲ್ಲ ಒಂಜಿ ಕೂಟ ಆಂಡ ಇಪ್ಪುನು ಈ ಎರ್ಲೆನ ಕಿದೆ ಇಪ್ಪುನು ಎನ್ನ ಇಲ್ಲಡ ಐಕ್ ಬೊಡಾಪಿನ ಒಂಜಿ ಕಿದೆನ್ಲ ಮಲ್ದೆರ್ ಬಾರಿ ಸೋಕದ ಕಿದೆ ಮಲ್ದೆರ್. ಬೊಕ್ಕ ಐಕ್ಲೆ ನೀರ್ದ ವ್ಯವಸ್ಥೆ ಐಕ್ಲೆನ ಪಿದಾಯಿ ಮತ್ತೆ ಕಟ್ಟುನ ವ್ಯವಸ್ಥೆ ಪೂರ ಬಾರಿ ಸೋ ಸೋಕುಂಡು. ಅಂಚನೆ ದೇವರ ದಯಟ್ ಎಂಕಲೆ ಹಿಂದಿನ ಹಿಂದಿನ ದುಂಬುವರಿ ಸರ ದೇವರನ್ನ ದೇವರನ್ನ ಆಶೀರ್ವಾದ ಎಂಕಲೆ ಬೋಡು. ಅಂಚನೆ ಊರ್ದಗಲ್ಲ ಖಂಡಿತ ಎಂಕಲೆ ಸಪೋರ್ಟ್ ಉಂಡು ಯಾನ್ ಖಂಡಿತ ಮನಸ್ಪೂರ್ವಕವಾದ ಪನ್ಪೆ. ಅಂಚನೆ ಇತ್ತ ಇನ್ನು ಒಂದು ಲಾಸ್ಟದ ಕಂಬಳ ಈ ವರ್ಷದ ಈ ವರ್ಷದ ಲಾಸ್ಟದ ಕಂಬಳ ಅವೇನು ಈ ಸಲ ಎಂಚಾಪುಂಡು ತೂ ಹೊಡಿತೆ.
ದುಂಬು ಇತ್ತಾರೆ ಎರಡ್ ಸಾವಿರದ ಎಂಟು ಮುಟ್ಟ ಅಪಗ ವಾ ವಿಭಾಗಡ್ ಪೂರ ನಿಕ್ಲ ಸ್ಪರ್ಧೆ ಮಲ್ತಾರೆ?
ಆಗ್ಲು ಎಂಕುಡು ಎಂಕಲದ ಬಲ್ಲದ ಬಲ್ಲದ ಎಲ್ಲೆ ಇಟ್ಟು ಮಾತ್ರ ಬೇತೆ ನಾವೆರಿಗೆ ವೈಕ್ಲ ಪೋತುಜ ಬಲ್ಲದ ಎಲ್ಲೆ ಮಾತ್ರ.
ಬೇತೆ ಒಟ್ಲ ಸ್ಪರ್ಧೆ ಮಲ್ ಇತ್ತೆ ಇತ್ತೆ ಕರಿ ಬರ್ತಾರೆ.
ಈ ಕರಿ ವರ್ಷ ಬತ್ತಿನ ಬೊಕ್ಕ ಬಲ್ಲದ ಎಲ್ಲೆ ಜತ್ತ. ಬಲ್ಲದ ಎಲ್ಲೆ ಜತ್ತಂಡ ಐಕ್ಲೆ ಎಲ್ಲೆಲ್ಲ ಇರ್ಲತೆ, ಐಕ್ಲೆಗ್ ಬೇಗ ಮರ ಕಟ್ಟುದು ಉಂತಾವುಂಡು. ಐಕ್ಲೆಗ್ ಎಂಕಲ್ನ ಪರುಪಾಡಂದ್ರೆ ಇರ್ಲಿತ್ತ ಅದಾಗ ಅವು ಮೂಲು ಮಲ್ಲ ಎರ್ಲು ಜಪ್ಪನ ಬೊಕ್ಕ ಎಂಕಲ್ನ ಎರ್ಲೆಲ್ಲ ಎಲ್ಲೆ ಎರ್ಲೆದ ಸಾಲ್ ಬಕ್ಕ ಅಲ್ಪೇರು. ಅದ ಮುಟ್ಟ ಐಕ್ಲೆನ ಮಂಡೆ ಪೂರ ಬಿರಿ ಬಿರಿ ಬರ್ಬೋದು. ಅದು ಇರ್ಲು ಪಾರೊಂದಿತ್ತುಜ. ಐಕಸರ ನಾವು ಫ್ರೀ ಆದ ಪಾರ್ ನಾವೆರಡು ಪಾರ್ ಬೈ ಫ್ರೀ ಪಾರ್ ಬತ್ತ. ಐಕಸ್ರ ಒಂಜಿ ನಾವೆರಡು ಜಪ್ಪುಗ ಎರ ಒಂಜಿ ಸಲಹೆ ಕೊರಿಯೆರ್ ಎಂಕಲ್ ಕಂಬಳದ ತಜ್ಞರು. ನಿಗ್ಲು ಬಲ್ಲ ಬಲ್ಲು ಬತ್ತ ಟೈಟ್ ಆಪುಂಡು ನಿಗಲ್ನ, ಅವು ಆಪುಜಿ ಮಸ್ತ್ ಪೂರ್ತ ಐಕ್ಲೆ ತಡೆ ತೊಂದ್ರೆ ಆಪುಜಿ, ನಿಗ್ಲು ನಾವೆರಡು ಗಿಡಲೆ ಒಂಜಿ ವರ್ಷ ನಾವೆರಡು ಗಿಡಲೆ ಬೊಕ್ಕ ಬೊಡ್ಡ ಬಲ್ಲುದೀಲೆ ಬಂಡೇರು. ಅಂಚೈತೆ ಎಂಕುಲು ಒಂಜಿ ಪೊರಸ್ ಹೊಸ ಪ್ರಯೋಗ ಮಲ್ದ. ಎಂಕಲ್ನ ಬಲ್ಲದಕಲ್ಲ ಬಂಡೇರು ನಾವೆರಡು ಗಿಡಗ ಅಂದ್. ಅಂಚ ಇತ್ತೆ ನಾವೆರಡು ಗಿಡ ಒಂದುಲ್ಲ ನನ ಎಂಚ ತೂವೊಡು.
ಇತ್ತೆ ಪನ್ಲೆ, ದುಂಬು ಏತ್ ಮೆಡಲ್ ಆತುಂಡು, ಇತ್ತೆ ಕರಿ ವರ್ಷದ ಈತ್ ಮುಟ್ಟ ಏತ್ ಮೆಡಲ್ ಆತುಂಡು ಇರ್ನ ತಂಡಗ್?
ದುಂಬು ಎಂಕಲೆಗ್ ಸಾಧಾರಣ ಒಂಜಿ ಒಂಜಿ ವರ್ಷನೇ ಪದಿಮೂಜಿ ಮೆಡ್ಲ್ ಆತನ. ಅವೇಡು ದುಂಬುಲ ಒಂಜಿ ರಡ್ಡು ಇಂಚ ಮೆಡ್ಲ ಒಂದಿತ್ತು. ಅವೇಡು ಬೊಕ್ಕ ಈ ವರ್ಷ ಎಂಕ್ಲು ಪೋಯಿ ವರ್ಷ ಸ್ಟಾರ್ಟ್ ಮಲ್ತ, ಪೋಯಿ ವರ್ಷ ಮೆಡಲ್ ಆತಿಜಿ, ಸೆಮಿಕ್ ಮುಟ ಪೋತ. ಈ ಸಲ ಈ ಎರ್ಲಿನ ಕೋಟದ ಎರ್ಲಿನ ಗೆತೊನ್ನೇಡು ಬೊಕ್ಕ ಪುತ್ತೂರ್ದ ಫಸ್ಟ್ ಕಂಬ್ಳೋಡು ಎಂಕ್ಲೆ ಮೆಡ್ಲ್ ಆತಂಡು. ಅವಡಕ್ಕೆ ಜಪ್ಪಿನ ಮಗರುಡು ಸೆಕೆಂಡ್ ಮೆಡ್ಲ್ ಆತಂಡು. ಅವಡಕ್ಕೆ ಇದ ಮುಟ್ಟ ಈತ್ ಕಂಬಳ ಆತಿಜಿ. ಆ ಮುಲ್ಕಿಡ್ ಈ ಎರ್ಲೆಗ್ ಸೆಕೆಂಡ್ ಮೆಡ್ಲ್ ಆದಿತ್ತು ಎಂಕುಲು ಗೆತೊನ್ನ ಎರ್ಲೆಗ್.
ಇತ್ತೆ ಸದ್ಯಗು ಕಿದೆಟ್ ರಡ್ಡು ಜೋಡಿ ಮಾತ್ರ ಇಪ್ಪುಂಡು
ಸದ್ಯಡು ಎಡ್ಮ ಇರ್ಲಿತ್ತ.
ಅವೇ ಹೊರ ಪಂಡರು ದುಂಬು ಕಾಲಡ್ ಎನ್ಮ ಎರು ಇತ್ತ ಇತ್ತೆ.
ಎಡ್ಮ ಇರ್ಲಿತ್ತ. ಎಡ್ಮ ಇರ್ಲಡೆ ಒಂಜಿ ಎರು ಎಂಕುಲು ಯಾರ್ನ ಗಿಡ ಪರೆಕೊಂಡದಿನ ಅವೇನು ವಾಪಸ್ ಕೊರಿಯ. ಬೊಕ್ಕ ರಡ್ಡವೇನು ಐಕ್ಲು ಪಾರು ಪಂಡದು ಅವೇನು ಬೇತೆ ಐಕ್ಲೆ ಕೊರಿಯ. ಅವುಗಳು ಇತ್ತೆ ಐಕ್ಲೆ ಪ್ರಾಕ್ಟೀಸ್ ಮಲ್ಪ ಒಂದುಲ್ಲೆರ್. ಅವು ನನ ಏನ ಮಲ್ಪೆರಂದು ಗೊತ್ತಿಜ್ಜಿ. ಆ ಬೊಕ್ಕದ ಇತ್ತೆ ಐನುಲ್ಲ ಇಲ್ಲಾಡ್ ಐನು ಐನು ಎರ್ಲುಲ್ಲ. ಐನ್ ಎರ್ಲೆಡ್ ಒಂಜಿ ಐಕ್ ಜೋಡಿ ಇಜ್ಜಿ. ಅವಕ್ಕೆ ಅಂಡ ಸೆಟ್ ಮಲ್ತ್ ಪಾಡ್ಗಂದು ಉಂಡು. ಅಂಡ್ ಈ ಸರಿ ಎಂಕಲ್ ಒಂದು ರಡ್ಡಡ್ ಪೊರ್ತು ಇರ್ಲು ಐತ ಸರಿ ಬರ್ಪಿ ಸರಿ ಒಂಚೂರು ಸ್ಟ್ರಾಂಗ್ ಆವ ಬಲ್ಲಡ್ ಜಪ್ಪೊಡು ಉಂಡು ಬರ್ಪಿ ಸರಿ. ಬೊಕ್ಕ ಎಂಕಲ್ನ ನನ ಮೀಟಿಂಗ್ ಆದ ಎಂಕಲ್ನ ಸ್ಪಾನ್ಸರ್ ನಕಲು ಪೂರ ಬತ್ತಿನ ಬೊಕ್ಕ ಎಂಚ ಅಂದ್ ಒಂಜಿ ಡಿಸೈಡ್ ಮಲ್ತದೆ ಅಲ್ವ. ಬೊಕ್ಕ ಎಂಕುಲು ಎಂಕಲ್ನ ಒಂಚೂರು ಕೆಲವು ಹೊಸ ಹೊಸ ಪ್ರಯೋಗలు ಉಂಟು. ಪಂಡ ಎಂಕ್ ಎರ್ಲೆಗ್ ಕೂಡುಬೋಡು. ಎಂಕಲ್ನ ಒಂಜಿ ಸ್ಪಾನ್ಸರ್ ಬಾರಿ ಉಮೇದ್ ನಮನ ಈತದ್ ಕಂಡ ಉಂಟು ದಾಯೆಗ್ ನಮ್ಮ ಕೂಡು ಮಲ್ಪರೆ ಅಲ್ಲಿ ರಡ್ಡು ಬಾಕೆರ್ಗ್ ಕೂಡು ಬಿತ್ತದಿತ್ತ.
ಕುಡು.
ಕುಡು ಬುಳೆ ಎಂಕಲೆ ಬುಳೆತದ ಒಂಜಿ ರಡ್ಡು ಕ್ವಿಂಟಲ್ ಚಿಲ್ಲರೆ ಕುಡು ಆತಂದು ಅಂದ್ ಇತ್ತೆ ಉಂಡು. ಇತ್ತೆ ಅವೇ ಎರು ಅವೇ ಕುಡುನು ಎರ್ಲೆ ಪಾಡೊಂದುಲ್ಲ ಇತ್ತೆ ಎಂಕುಲು. ಅಂಚನೆ ಕರುಕುಂಬಡ ಕರುಕುಂಬಡ ಇತ್ತೆ ಕುಡೊಂಜಿ ಐಡಿಯಾ ಪಾಡ್ದೇರೆ ಕರುಕುಂಬಡ ನಮನೆ ಮಲ್ಪೊಡು ಪಂಡದು. ಈತ ಐಕ್ಲೆ ರೆಡಿ ಆವೊಂದುಲ್ಲೆರ್ ಮಾತ. ಓ ಒಂಜಿ ಕಂಡ ಕರುಕುಂಬಡ ಎಂಕಲ ನನ್ನ ಸೀಸನ್ ಕರುಕುಂಬಡ ಮಸ್ತ್ ಬೋಡಾಪುಂಡು, ಐಕ್ಲೆ ತಂಪುಗು ಬೋಡಾಪುಂಡು. ಐಕಸ್ರ ಅಂಚನೆ ಮಾತಲ. ಬೊಕ್ಕ ಈ ರಡ್ಡು ವರ್ಷಗ್ ಬೋಡಾಪಿನಾತ್ ಕಣಕದ ವ್ಯವಸ್ಥೆ, ಆ ಕುಡು ಬೇಯರೆ ಅವೆನ್ನ ಪೂರ ಮಲ್ತೀತೈತೆ. ಎಂಕಲಿಗೆ ಶನಿವಾರ ಆಯ್ತಾರ ಬತ್ತಂಡ ಆ ಇನಿ ಪಪ್ಪನಗುಲು ಕಂಬ್ಳೋಡಿಪ್ಪು ಅಂಚ ಎಂಕಲ್ನ ಜೋಕಲ್ನ ಮನೋಭಾವನೆಲ್ಲ. ಇತ್ತೆ ತೊಂದರೆ ಜಿ, ಇತ್ತೆ ಮಾತೆರ್ಲ ಬೋಡಾಯಿನ ಟೈಮ್ ಬರ್ಪೇರು. ಕಾಂಡ ಎರ್ಲು ಬುಡ್ನಾಗ ಒಂಚೂರು ಬಂಗಾಪಣೆ ಎಂಕಲಿಗೆ. ಕಾಂಡ ಬುಡ್ನಾಗ ಒಂಜಿ ಪತ್ತು ಜನ ಇಪ್ಪು ರಾತಿ, ಬೊಕ್ಕ ಪೂರ ಬತ್ತದ್ದು ಸೇರಂಬೇರು. ಒಂದು ಎರುತ್ತ ಪರಿಚಯ ಎಂಕಲ್ನ ಅವು ಕೋಟೊಡ್ಗೆ ತನ್ನ ರಾಜೆ
ಹ್ಮ್.
ಐಕ್ ಉಂದು ವೇಣೂರ್ದ ಬೊಳ್ಳೆ ಅವು ಪಂಡ ಐತ ಜೋಡಿ ಅವು ಆದಿತ್ತನ್ ಮೋಡೆ ಅಂದ್ ಅಂದ್ ಅವು ಮೋಡೆ ಆದಿತ್ತನ್.
ಇತ್ತೆ ಸಾಲಕ್ ಜೋಡ್ಲ
ಆ ಮೋಡಗ್ ಲೈಕ್ ಒಂಚೂರು ಕಾಂಬಿನೇಷನ್ ಕಡಿಮೆ ಅಂಡ್ ಐಕಸ್ರ ಇದಿತ್ತೆ ಮೋಡಗ್ ವೇಣೂರ್ದ ಒಂಜಿ ಮೋಡಗ್ ನೆಕ್ಲಾಜೆ ಗುತ್ತು, ನೆಕ್ಲಾಜೆ ಗುತ್ತು ಅವು ಬಲ್ಲಿಡ್ ಮೆಟ್ಲು ಮಲ್ದಿನ ಏರ್ಲು ಐಟ್ ಒಂಜಿ ನೆಕ್ಲಾಜೆದ ಗುತ್ತದ ಎರುನು ಎಂಕಲ್ನ ಮೋಡಗ್ ಪಾಡ್ದನು.
ಕಾಂಬಿನೇಷನ್ ಚೇಂಜ್ ಮಲ್ತ.
ಅಂಚನೆ ರಾಜಗ್ ವೇಣೂರ್ದ ಬೊಳ್ಳನ್ ಪಾಡ್ದನು. ಇನಿ ಮೋಡನ ಬಕ್ಕ ನೆಕ್ಲಾಜೆ ಗುತ್ತದ ಎಡ್ಡೆ ಟೈಮಿಂಗ್ ಉಂಡು. ಪಾಂಡು ಪಾಂಡು ನೆಕಲೆ ಸ್ವಭಾವಡು ದಾಲ ತೊಂದರೆ ಇಜ್ಜಿ.
ಎಂಚೊಲ್ಲೇರ್ ಸರ್ ಸ್ವಭಾವಡ್ ಎಂಚೊಲ್ಲೇರ್
ಒಂದು ಒಂತೆ ಜೋರ್ ಮಲ್ಪುಂಡು ಇಜ್ಜಿ ಇಜ್ಜಿ ದಾಲ ಇಜ್ಜಿ ಒರಿಯಾಗ್ಲ ದಾಲ ತಾಡ್ರ ಗಿಡ್ರ ಇತ್ತು ಅತ್ತು ಒಲ್ಲ ಇಂಚ ಕಂಬಳದಲ್ಪ ರಡ್ಡೊಂಜಿ ಪೆಟ್ಟು ಮೀನು ಹಾಕಂಡ ಒಂಚೂರು ಪತೋನಿಯರೆ ಬಂಗ ಆಪುಂಡು ಏನು.
ಪಂಡ ಇಲ್ಲದಕ್ಲೆಗ್ಲ ಜೋರ್ ಮಲ್ಪುಂಡ ಪಿದೈದಕ್ಲೆಗ್ ಮಾತ್ರ ದಾಲ ಮಲ್ಪ ಹಾ. ಅಂತೆ
ಅವು ಬಕೊಂಜಿ ಎಲ್ಲಡ ಒಂಜಿ ಏರು ಉಂಡು. ಅವು ಏರು ಬೈಲ್ಗೆ ಎಂಕುಲು ಎಕ್ಸರ್ಸೈಸ್ ಮಲ್ಪರೆ ಗುಂಟ ಪಾಡ್ದು ಐಕ್ಲೆ ಸುಲ್ಲು ತಿರ್ಗಾವ ತಿರ್ಗಾದು ಆಯ್ತು ಮತ್ತೆ ಪತ್ತು ಗಂಟೆ ಮುಟ್ಟ ಕಂಡೋಡು ಬಿ ದೊಂಬು ದೊಂಬುಡಿಪ್ಪುವ ಆಡಕ್ಕೆ ಅದು ಪತಂಬರ್ರೆ ಪೋಂಡ ನೆಕ್ಲೇನ್ ಮಾತ್ರ ಪತ ಹತ್ತಾನೆ ಅವು ಆಟೋಮೆಟಿಕ್ ಅಗಲ್ನೊಟ್ಟಿಗೆ ಆ ಪಿರವಡೆ ಬರ್ತದೆ, ಆಗ ಕಿದೆಟೆ ಬರ್ತದೆ ಉಂತುಂಡು ಆತು ಪಾಪ ದೇರು.
ಆ ಒಟ್ಟಿಗೆ ಪಿರವಡೆ ಬರ್
ಅವಲ ಸೆಮಿ ಮಿಟ್ಟ ಬೈದುಂಡು ಐಕೆ ಸರಿಯಾದ ಜೋಡಿ ಇಜ್ಜಿ ಐಟ ನಾನು ಐತ ತೂಡು ಬರ್ಪೇರ್ ಶೋಗಿ ನಾವು ತೂಡು.
ಆವು ಸರ್, ಈತ್ ಪೊರ್ತು ಪಾತೆರ್ದ್ ಈರ್ನ ಒಂಜಿ ತಂಡದ ಇತಿಹಾಸ ಬಗ್ಗೆ ಪಂಡರ್, ತಂಡದ ಒಂಜಿ ಆ, ಸ್ನೇಹ ಎಂಚ ಉಂಡು ಅವು ಪಂಡರ್. ಅಂಚ ನೀರ್ ಮಂತಿನ ಒಂಜಿ ಸ್ನೇಹ ಕೂಟ ಬೊಕ ಈರ್ನ ಒಂಜಿ ಕೆಲವು ಪೊಸ ಪ್ರಯೋಗ ಈರ್ ಪನ್ನ ಲೆಕ್ಕನೆ ಕುಡು ಬುಲೆಪುನ ಅವು ಪೂರ ಪೊಸತ್ ಕೇನ್ನ ನಮಲ ಏರುಕು ಬೋಡಾಯಿನ ಕುಡು ನಿಗ್ಲೆ ಬುಲಪುನ. ಅಂಚ ನೀರ್ನ ಒಂಜಿ ಮಾತ ಪ್ರಯತ್ನ ಒಂಜಿ ಯಶಸ್ಸಾವಡ್, ಕಂಬಳ ಕೂಟಡ್ ಈರ್ನ ತಂಡ ನನಾತ್ ಮೆಡಲ್ ಮಲ್ತದ್ ನನಾತ್ ಯಶಸ್ಸಾವಡ್ ಪನ್ಪಿನ ಒಂಜಿ ಆಶಯ. ಎಂಗ್ಲ್ನೊಟ್ಟಿಗೆ ಪಾತೆರ್ನೇಕ್ ಎಂಕ್ಲೆನ ಚಾನೆಲ್ ದ ಪರವಾದ, ಚಾನೆಲ್ ದ ವೀಕ್ಷಕರ್ನ ಪರವಾದ ಇರೆಗ್ ಮಸ್ತ್ ಧನ್ಯವಾದ.
ನಮಸ್ತೆ. ಅಂಚೆ ನೆನ್ನೆಗೆಲ್ಲ ಆಶೀರ್ವಾದ ಎಂಕ್ ಇಪ್ಪಡು, ಎಂಕಲ್ ಊರ್ದಾಗಲ ಆಶೀರ್ವಾದ ಪೂರ ಎಂಕಲ್ ಇಪ್ಪಡು. ಎಂಕಲು ಊರ್ದಾಗಲ ದಾಲ ಒಂಜಿ ಪುದಾರ್ ಕೊಣಪಿಲಕ್ಕ ಖಂಡಿತ ವರ್ತಿಸವ ಎಂದು ಯಾನ್ ಈ ಪೂರಕ ಪನ್ಪೇನಿಗಲಿ.
ಧನ್ಯವಾದ.
Thank you.